K P Poornachandra Tejaswi ಈ ಹೆಸರು ಕನ್ನಡ ಸಾಹಿತ್ಯದ ಯಾವ ಓದುಗನಿಗೆ ತಾನೇ ಗೊತ್ತಿರಲ್ಲ ಹೇಳಿ. ಕನ್ನಡ ಸಾಹಿತ್ಯಕ್ಕೆ ಹೊಸ ಆಯಾಮ ನೀಡಿದವರು, ವೈಚಾರಿಕವಾಗಿಯೂ ಅಷ್ಟೇ ಸ್ಪಷ್ಟತೆ ಉಳ್ಳವರು, ತಮ್ಮ ಅಪೂರ್ವ ಕೃತಿಗಳ ಮೂಲಕ ನಮ್ಮ ಊಹೆಗೂ ಮೀರಿದ ವಿಸ್ಮಯ ಲೋಕವನ್ನ ತೆರೆದಿಟ್ಟವರು. ಕಣ್ಣಿಗೆ ಕಟ್ಟುವ ರೀತಿಯ ಕಥೆಗಳು, ಕಾದಂಬರಿಗಳು, ಮಹಾಯಾನ ಸರಣಿಗಳು ಎಲ್ಲವೂ ಇಂದಿಗೂ ಹೊಸ ಓದುಗರನ್ನ KannadaSahitya ಲೋಕದತ್ತ ಸೆಳೀತಲೇ ಇವೆ. ತಮ್ಮ ಸಾಹಿತ್ಯದ ಮೂಲಕ ಪರಿಸರ ಹಾಗೂ ಮಾನವ ಸಂಬಂಧಗಳ ನಡುವಿನ ಎಳೆಗಳನ್ನ ತೋರಿಸಿಕೊಟ್ಟಿದ್ದಂತಹ Tejaswiಯವರ ಬರಹಗಳು ಸಿನಿಮಾ ಕೂಡ ಆಗಿವೆ.
ಯಾರೋ ಡಾಕ್ಟರ್ ಬರ್ತಾರೆ ಅಂತ ಹೇಳ್ದಂಗಿತ್ತು.
ಯಾರೋ ಹೊಸ ಡಾಕ್ಟರ್ ಬಂದಿದ್ದಾರಂತೆ.
ಹೌದ್ರಿ, ಡಾಕ್ಟರ್ ಕುಬೇರ ಮಿಲಿಟರಿಯಿಂದ ಓಡ್ ಹೋದೋನು ಅಲ್ಲ, ಈ ಊರಿಂದ ಓಡ್ ಹೋಗೋದಿಲ್ಲ.
ಅಬಚೂರಿನ ಪೋಸ್ಟ್ ಆಫೀಸ್, ತಬರನ ಕಥೆ, KubiMattuIyala, ಕಿರಗೂರಿನ ಗಯ್ಯಾಳಿಗಳು ಮತ್ತು ನಮ್ಮ ಕಾಲದಲ್ಲಿ ಬಿಡುಗಡೆಯಾದಂತಹ ಶಶಾಂಕ್ ಸೋಗಲ್ ಅವರ ನಿರ್ದೇಶನದ ಡೇರ್ ಡೆವಿಲ್ ಮುಸ್ತಫಾ.
Tejaswi ಅವ್ರು ಬರ್ದಿರೋ ಕತೆ, ಅವ್ರ ಫ್ಯಾನ್ಸ್ ಎಲ್ಲ ಸೇರಿ ಪ್ರೊಡ್ಯೂಸ್ ಮಾಡಿರೋ ಫಿಲಮ್ ಅಂತೆ. ಮೇ ಹತ್ತೊಂಬತ್ತಕ್ಕೆ ರಿಲೀಸ್ ಅಂತೆ.
ಇವುಗಳಲ್ಲಿ ನನಗಿಷ್ಟವಾದಂತಹ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಂತಹ KubiMattuIyala.
ಮರ್ಡರ್ ಕೇಸ್ ಅಂತ ಕಾಣಿಸುತ್ತೆ. ಯಾರೋ ಕುತ್ತಿಗೆ ಹಿಸುಕಿ ಕೊಂದಿರ್ಬೇಕು.
ಈ ಊರಲ್ಲಿ ಎಲ್ರೂ ಒಬ್ರು ಕುತ್ತಿಗೆಗೆ ಒಬ್ರು ಉರುಳಿ ಎಳೆಯವರೇ ನಿಜ. ಈ ಉರುಳು ತಪ್ಪಿಸ್ಕೊಳ್ಳಕ್ಕೆ ಇರೋ ಮಾರ್ಗ ಒಂದೇ, ಇದ್ಯಾವನ್ ಕೆಲ್ಸ ಅಂತ ಪತ್ತೆ ಮಾಡಿ ಪ್ರೂವ್ ಮಾಡ್ಬಿಡ್ಬೇಕು.
ಸಾಧಾರಣಕ್ಕೆ ಬಗ್ಗು ಆಸಾಮಿ ಅಲ್ಲ ಅಂತ ಕಾಣುತ್ತೆ.
ಜಾತೀಯತೆ, ಮಾಟ ಮಂತ್ರ, ದೆವ್ವ ಎಂಬ ಮೌಢ್ಯಗಳಲ್ಲಿ ಮುಳುಗಿರುವಂತಹ ಒಂದು ಗ್ರಾಮ. ಆ ಗ್ರಾಮಕ್ಕೆ ಬರುವಂತಹ ಡಾಕ್ಟರ್ ವೈಚಾರಿಕತೆಯ ಪ್ರತೀಕ. ಈ ಎರಡರ ನಡುವಿನ ಸಂಘರ್ಷದ ಕಥೆಯೇ KubiMattuIyala. ಕಥೆಯನ್ನ ತುಂಬಾ ಸೂಕ್ಷ್ಮವಾಗಿ ಎಣೆದಿರೋದ್ರಿಂದ ಸಾಕಷ್ಟು ಆಯಾಮಗಳಲ್ಲಿ ದೃಶ್ಯಗಳನ್ನ ಕಟ್ಟಿಕೊಡಲಾಗಿದೆ. ಚಾರು ಹಾಸನ್ ರವರು ಡಾಕ್ಟರ್ ಪಾತ್ರದಲ್ಲಿ ಅದ್ಭುತವಾಗಿ ಮೂಡಿ ಬಂದ್ರೆ, ಸದಾನಂದ್ ಸುವರ್ಣ ಅವರ ನಿರ್ದೇಶನ ಮತ್ತು ಗಿರೀಶ್ ಕಾಸರವಳ್ಳಿಯವರ ಚಿತ್ರಕಥೆ ಸಿನಿಮಾಕ್ಕೆ ಮತ್ತೊಂದು ತೂಕ ನೀಡುತ್ತೆ. ಮೂಢನಂಬಿಕೆಗಳಿಂದ ಕೂಡಿದ್ದಂತ ಗ್ರಾಮಕ್ಕೆ ಬರುವ ಡಾಕ್ಟರ್ ಅದನ್ನ ತೊಡೆದು ಹಾಕಲು ಪ್ರಯತ್ನ ಮಾಡ್ತಾರೆ. ಆದ್ರೆ ಅಲ್ಲಿನ ಜನ ಅವರನ್ನೇ ದೇವರನ್ನಾಗಿಸಿ ಮತ್ತಷ್ಟು ಮೌಢ್ಯಕ್ಕೆ ಒಳಗಾಗ್ತಾರೆ.
ಹಲೋ ಡಾಕ್ಟ್ರೇ, ನಾನು ಶಿವಣ್ಣ. ಕೊನೆಗೂ ನೀವು ದೇವರೇ ಆಗ್ಬಿಟ್ರಿ.
ನಿಮಗೂ ಈ ಸಿನಿಮಾ ನೋಡ್ಬೇಕು ಅಂತ ಅನ್ಸಿದ್ರೆ ಯೂಟ್ಯೂಬ್ನಲ್ಲೇ ಸಿಗುತ್ತೆ, ನೋಡಿ. ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.